Hi friends, ಕತೆಗಳ ಮೂಲಕ ನಿಮ್ಮನ್ನು ಭಾವಲೋಕಕ್ಕೆ ಕರೆದೊಯ್ಯಲು ಬಂದಿದ್ದೇನೆ. ನಾ ನಿಮ್ಮ ವಿಪ್ರತು. ಆಲಿಸು ಒಮ್ಮೆ ಹೃದಯದ ಮಾತನು, ಭಾಗ 9. ಇವತ್ತು ಕೂಡ ಶೀತಲ್ ಆಫೀಸಿನಿಂದ ಹೊರಟಾಗ ರಾತ್ರಿಯಾಗಿತ್ತು. ಇಂದು ಕೂಡ ಶೀತಲ್ ತನ್ನ ಸ್ಕೂಟರ್ ತಂದಿರಲಿಲ್ಲ. ಹಾಗಾಗಿ ಅವಳು ಬಸ್ ನಿಲ್ದಾಣದಲ್ಲಿ ನಿಂತಿದ್ದಳು. ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳು ಬೆಳಗಿದವು ಮತ್ತು ಅವಳ ಹೃದಯ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಏಕೆಂದರೆ ಪರಿಚಿತ ಕಾರು ಅವಳ ಕಡೆಗೆ ಬರುತ್ತಿತ್ತು. ಕ್ಷಣದಲ್ಲೇ ಅವಳ ಮುಖದಲ್ಲಿ ಬದಲಾವಣೆಯಾಯಿತು. ವೇದನೆ ಅವಳ ಎದೆಯ ತುಂಬ ಹರಡಿಕೊಂಡಾಗ ಅವಳಿಗೆ ಉಸಿರಾಡಲು ಕಷ್ಟವಾದಂತೆ ಆಯಿತು. ಅಶ್ವಿನ್, ಮತ್ತೊಮ್ಮೆ ನಾನಿದ್ರೆಲ್ಲದರಲ್ಲೂ ಸಿಕ್ಕಾಕೊಂಡಿದ್ದೀನಿ. ಸಾಯೋದೇ ಉತ್ತಮ ಅಂತ ಅನ್ನಿಸ್ತಿದೆ ನನಗೆ. ಹೃದಯದಲ್ಲಿ ಮಡಗಟ್ಟಿರೋ ನೋವನ್ನ ದಿನಾಲೂ ಅನುಭವಿಸ್ತಾ ಇದ್ದೀನಿ. ಆದ್ರೆ ಕಣ್ಣೆದುರಿಗೆ ಬಂದು ಇನ್ನೂ ಇನ್ನೂ ಯಾಕೆ ನೋವು ಕೊಡ್ತಾ ಇದೀಯಾ? ಹೌದು ಹೌದು, ನಾನು ನನ್ನ ಸ್ಕೂಟ್ರು ರಿಪೇರಿ ಮಾಡಿಸ್ತಾ ಇಲ್ಲ ಯಾಕೆ? ದುಡ್ಡಿಲ್ವಾ? ಅದಲ್ಲ ಕಾರಣ. ಮತ್ತೆ ಮತ್ತೆ ಅವನನ್ನು ನೋಡೋ ಭರವಸೆಯಿಂದ ನಾನು ಪ್ರತಿದಿನ ಬಸ್ ನಿಲ್ದಾಣಕ್ಕೆ ಯಾಕೆ ಬರ್ತಾ ಇದ್ದೀನಿ? ಮನದ ಪ್ರವಾಹಕ್ಕೆ ಸಿಲುಕಿ ತರಗೆಲೆಯಾಗಿದ್ದಳು. ಕಾರು ನಿಂತ ತಕ್ಷಣ ಶೀತಲಾಳ ಹೃದಯ ಮತ್ತೆ ವೇಗವಾಗಿ ಬಡಿಯಲು ಪ್ರಾರಂಭಿಸಿತು. ಅವಳ ಕಾಲುಗಳು ಬಹುತೇಕ ನಡುಗಲು ಪ್ರಾರಂಭಿಸಿದವು. ಶೀತಲ್ ತನ್ನ ಅಲೆದಾಡುವ ಕಣ್ಣುಗಳನ್ನು ನಿಯಂತ್ರಿಸಿಕೊಂಡು ಮುಂದೆ ನೋಡಿದಾಗ ಆ ಒಂದು ಕ್ಷಣದ ಶಾಂತಿ ಅವಳಿಗೆ ಹಲವು ದಿನಗಳವರೆಗೆ ಕಾಯಲು ಸಾಕಾಗಿತ್ತು. ಅಶ್ವಿನ್ ಅವಳ ಮುಂದೆ ಕಾರನ್ನು ನಿಲ್ಲಿಸಿ ಏನನ್ನೋ ಹೇಳುತ್ತಿದ್ದ. ಆದರೆ ಶೀತಲ್ಗೆ ಅದು ಕೇಳಿಸಲಿಲ್ಲ, ಜೊತೆಗೆ ಅರ್ಥ ಸಹ ಆಗಲಿಲ್ಲ. ಅಷ್ಟರಲ್ಲಿ ಅಶ್ವಿನ್ನ ಪಕ್ಕದ ಸೀಟಿನಲ್ಲಿ ಕುಳಿತಿದ್ದ ಮತ್ತೊಬ್ಬ ವ್ಯಕ್ತಿ ಅವಳ ಗಮನವನ್ನು ತನ್ನತ್ತ ಸೆಳೆಯುವಂತೆ ಹಲೋ ಮಿಸ್ ಎಂದ. ಶೀತಲ್ ತನ್ನನ್ನು ತಾನು ಶಾಂತಗೊಳಿಸಿಕೊಂಡು ಮುಂದೆ ನೋಡಿದಳು. ಅಶ್ವಿನ್ನನ್ನು ನೋಡುವ ಬದಲು ಅವಳ ನೋಟ ಅವನ ಪಕ್ಕದಲ್ಲಿ ಕುಳಿತಿದ್ದ ಆ ವ್ಯಕ್ತಿಯ ಕಡೆಗೆ ಹೋಯಿತು. ಆದರೆ ಅವಳ ಕಣ್ಣುಗಳಲ್ಲಿ ತನ್ನ ಬಗ್ಗೆ ತುಂಬಿದ್ದ ನಿರಾಕರಣೆಯನ್ನು ಅರ್ಥ ಮಾಡಿಕೊಂಡ ಅಶ್ವಿನ್, ನಾನು ಅದೇ ದಾರಿಲಿ ಹೋಗ್ತಾ ಇದ್ದೀನಿ ಎಂದು ಹೇಳಿದನು. ಶೀತಲ್, ಪರವಾಗಿಲ್ಲ, ನಾನು ಹೋಗ್ತೀನಿ ಎಂದಳು. ಅಶ್ವಿನ್ ಪಕ್ಕದಲ್ಲಿ ಕುಳಿತಿದ್ದ ಸೌರವ್, ಹೇ ಪ್ಲೀಸ್ ಕುಳಿತುಕೊಳ್ಳಿ, ತಡರಾತ್ರಿ ಆಗಿದೆ, ಇನ್ನೊಂದು ಸ್ವಲ್ಪ ಲೇಟ್ ಆದರೆ ನಿಮಗೆ ಯಾವುದೇ ವೆಹಿಕಲ್ ಸಿಗದೇ ಇರಬಹುದು ಎಂದ. ಶೀತಲ್, thanks, ನಿಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ, ಆದರೆ ನನಗದೆಲ್ಲ ಅಭ್ಯಾಸ ಆಗಿದೆ ಎಂದಳು. ನಾನು ಅದೇ ರೂಟಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳಿದೆ. ಈ ಬಾರಿ ಅಶ್ವಿನ್ ದನಿ ಗಡುಸಾಗಿತ್ತು. ಅಧಿಕಾರಯುತ ದನಿಯಂತೆ ಕಂಡಾಗ ಸೌರವ್ ಕೂಡ ಒಮ್ಮೆ ಅವನತ್ತ ನೋಡಿದ ಅಚ್ಚರಿಯಿಂದ.
ಹೌದು, ನಾವು ಅದೇ ದಾರಿಲಿ ಹೋಗ್ತಾ ಇರೋದು. ನೀವೇನ್ ಈ ಕಾರ್ಗ್ ಭಾರ ಆಗಲ್ಲ, ಬನ್ನಿ ಮಿಸ್ ಎಂದನು ಸೌರವ್. ಆದರೆ ಗೆಳೆಯನ ಈ ಬದಲಾವಣೆ ಅವನಲ್ಲಿ ಕುತೂಹಲ ಕೆರಳಿಸಿತ್ತು. ಶೀತಲ್ ಸುಮ್ಮನೆ ಹಾಗೆಯೇ ನಿಂತಿದ್ದನ್ನು ನೋಡಿದ ಸೌರವ್ ಇಳಿದು ಹಿಂದಿನ ಡೋರ್ ಓಪನ್ ಮಾಡಿದಾಗ ಅವಳಿಗೆ ಕುಳಿತುಕೊಳ್ಳದೆ ವಿಧಿ ಇರಲಿಲ್ಲ. ತುಟಿ ಬಿಚ್ಚದೆ ಸುಮ್ಮನೆ ಹತ್ತಿ ಕುಳಿತಳು. ಹಾಯ್, ನನ್ನ ಹೆಸರು ಸೌರವ್. ಹಿಂದಕ್ಕೆ ತಿರುಗಿದ ಸೌರವ್ ಅವಳ ಮುಂದೆ ಕೈ ಚಾಚಿದ. ತನ್ನ ಬಟ್ಟೆಗಳನ್ನು ಸರಿಪಡಿಸಿಕೊಳ್ಳುತ್ತಿದ್ದ ಶೀತಲ್, ಹಲೋ, ನಾನು ಶೀತಲ್ ಎಂದು ಕೈ ಕುಲುಕಿದಳು. ನೀವು ಕೆಲಸ ಮಾಡ್ತಾ ಇದ್ದೀರಾ? ಮಾತಿಗೆ ಪೀಠಿಕೆ ಇಟ್ಟನು ಸೌರವ್. ಆ ಹೌದು, ನಾನು ರಿಯಲ್ ಎಸ್ಟೇಟ್ ಕಂಪ್ನಿಯೊಂದರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಎಂದಳು. ನಿಮ್ಮನ್ನು ನೋಡಿದ್ರೆ MBA holder ಥರ ಕಾಣ್ತೀರಲ್ಲ ಎಂದ ದಿವ್ಯ ಧ್ಯಾನ ಉಳ್ಳವನಂತೆ. ನಕ್ಕ ಶೀತಲ್, ಇಲ್ಲ, ನಾನು ಸೈಕಾಲಜಿ ಸ್ಟೂಡೆಂಟ್, ಆದರೆ ಈ ವರ್ಕ್ ಮಾಡ್ತಾ ಇದ್ದೀನಿ. ಮೊದಲು ನಾನು ಟೆಲಿಮಾರ್ಕೆಟರ್ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಸಿಕ್ತು. ಕಳೆದೆರಡು ವರ್ಷಗಳಿಂದ ನಾನು ಈ ವರ್ಕ್ ಮಾಡ್ತಾ ಇದ್ದೀನಿ ಎಂದಳು. ಸೌರವ್, ಈಗ ಯಾವ ಬಿಲ್ಡರ್ ಎಂದನು. ಶೀತಲ್, ಸಿದ್ಧಾರ್ಥ್ ವರ್ಮಾ ಅವ್ರ ಕಂಪ್ನಿ ಎಂದಳು. ಸೌರವ್ ಅಚ್ಚರಿಯಿಂದ, ಹೇ, ನಮ್ಮ ಅಶ್ವಿನ್ ಕೂಡ ಅಲ್ಲಿ ಒಂದು ಫ್ಲ್ಯಾಟ್ ತಗೊಂಡಿದ್ದಾನೆ ಎಂದನು. ಅವನ ಮಾತನ್ನು ಕೇಳಿ ಅಶ್ವಿನ್ ಮಿರರಲ್ಲಿ ಕಾಣುತ್ತಿದ್ದ ಶೀತಲ್ ಕಡೆ ನೋಡಿದನು. ಒಮ್ಮೆಲೆ ಶೀತಲ್ ಮತ್ತು ಅಶ್ವಿನ್ ಕಣ್ಣುಗಳು ಪರಸ್ಪರ ಭೇಟಿಯಾದವು. ಆದರೆ ಶೀತಲ್ ತಕ್ಷಣ ತನ್ನ ನೋಟ ಬದಲಾಯಿಸಿದಳು. ಸೌರವ್ ಸುಮ್ಮನೆ ಕೂರಲಿಲ್ಲ. ಅವನು ಶೀತಲ್ ಜೊತೆ ಮಾತನಾಡುವುದನ್ನು ಹಾಗೆಯೇ ಮುಂದುವರೆಸಿದ. ಅದರ ಜೊತೆಗೆ ಅಶ್ವಿನ್ ಹೇಗೆ ವರ್ತಿಸುತ್ತಾನೆ ಎಂಬುದನ್ನು ಸಹ ಗಮನಿಸುತ್ತಲೇ ಇದ್ದ. ಅಶ್ವಿನ್ ಶೀತಲಾಳನ್ನು ತನ್ನ ತಣ್ಣನೆಯ ಕಣ್ಣುಗಳಿಂದ ನೋಡುತ್ತಿರುವುದು ಕಂಡುಬಂತು. ಶೀತಲ್ ಸೌರವ್ ಜೊತೆ ಮಾತನಾಡುತ್ತಿದ್ದಳು, ಆದರೆ ಅಶ್ವಿನ್ ಜೊತೆ ಮಾತನಾಡಲಿಲ್ಲ. ಅವನತ್ತ ನೋಡಲು ಸಹ ಇಲ್ಲ. ಹೀಗೆ ಮಾತನಾಡುತ್ತಿರುವಾಗ ಕಾರಿನ ವೇಗ ತುಂಬಾ ಕಡಿಮೆ ಇರುವುದನ್ನು ಸೌರವ್ ಗಮನಿಸಿದನು ಮತ್ತು 10 ನಿಮಿಷಗಳ ಪ್ರಯಾಣಕ್ಕೆ ಅಶ್ವಿನ್ ಬರೋಬ್ಬರಿ ಅರ್ಧ ಗಂಟೆ ತೆಗೆದುಕೊಂಡಿದ್ದನು. ಅಶ್ವಿನ್ ಒಂದು ರಸ್ತೆಯ ಬದಿಗೆ ಕಾರನ್ನು ನಿಲ್ಲಿಸಿದ ತಕ್ಷಣ ಸೌರವ್ ಕಣ್ಣುಗಳು ಮತ್ತೊಮ್ಮೆ ಅವನ ಮುಖದ ಮೇಲೆ ಇದ್ದವು. ಶೀತಲ್ ಕಾರಿನಿಂದ ಇಳಿದು ನಗುತ್ತಾ thanks ಎಂದಳು. ಸೌರವ್, welcome, ನಿಮ್ಮನ್ನ ಮೀಟ್ ಮಾಡಿದ್ದು ತುಂಬಾ ಸಂತೋಷ ಆಯಿತು ಎಂದು ಮುಗುಳ್ನಗುತ್ತಾ ಹೇಳಿದ. ಶೀತಲ್ ನಗುತ್ತಾ, ನಾನು ಕೂಡ ಎಂದು ಅಶ್ವಿನ್ನನ್ನು ನೋಡಿ ತನ್ನ ಮನೆಯ ಕಡೆಗೆ ನಡೆದಳು. ಅವಳು ಬಂದುದನ್ನು ಗಮನಿಸಿದ ಅವಳ ನಾಯಿಗಳು ಓಡಿ ಬಂದು ಅವಳನ್ನು ಸುತ್ತುವರೆದ ತಕ್ಷಣ ಅಶ್ವಿನ್ ಮುಖದಲ್ಲಿ ನಗು ಕಾಣಿಸಿಕೊಂಡಿತು.
ಇಬ್ಬರನ್ನು ಗಮನಿಸುತ್ತಿದ್ದ ಸೌರವ್ ಅಶ್ವಿನ್ ಕಡೆ ದಿಟ್ಟಿಸಿ ನೋಡಿ, ನಿಜ ಹೇಳು, ಅವಳು ನಿನ್ ಫ್ರೆಂಡ್ ಅಷ್ಟೇನಾ ಎಂದನು ಒಂದೇ ಹುಬ್ಬೇರಿಸಿ. ಅಶ್ವಿನ್ ಕಾರನ್ನು ಮುಂದಕ್ಕೆ ನಡೆಸಿದನು. ಹೌದು. ಇಲ್ಲ, ಅವಳು ನನ್ನ ಹೃದಯದ ಸ್ನೇಹಿತೆ ಎಂದ. ಹಾಂ, ಮತ್ತೆ? ಸೌರವ್ ಕೇಳಿದ. ನನ್ನ ಹೃದಯದ ಮಿಡಿತ, ತಲ್ಲಿನತೆಯಿಂದ ಹೇಳಿದ ಅಶ್ವಿನ್. ಹೋ ಎಂದು ತಲೆಕುಣಿಸಿದ ಸೌರವ್ ಮತ್ತೆ ಎಂದ. ಸತ್ತಿರೋನು ನಾನು, ಇದೆಲ್ಲ ಕಲ್ಪಿಸ್ಕೊಳ್ಬಹುದು ಅಷ್ಟೆ ಎಂದು ನೋವಿನ ನಗು ನಕ್ಕ. ಸೌರವ್, ಇದನ್ನೆಲ್ಲ ನಾನು ಕೇಳಬೇಕಾಗಿರ್ಲಿಲ್ಲ, ನೀನು ಹೇಗೆ ಅಂತ ನಾನು ನೋಡಿದೆ. ಅವನನ್ನೇ ನೋಡುತ್ತಿದ್ದ. ಇದ್ದಕ್ಕಿದ್ದಂತೆ ಅಶ್ವಿನ್ನ ಗಂಟಲು ಒಳಗಲು ಪ್ರಾರಂಭಿಸಿತು. ಶೀತಲ್ ಧ್ಯಾನದಲ್ಲಿ ಇದ್ದವನು ಅವನ ಮುಂದೆ ಏನೇನನ್ನೋ ಒದರಿಬಿಟ್ಟಿದ್ದನು. ತಕ್ಷಣ ಮಾತನ್ನು ಬೇರೆಡೆಗೆ ತಿರುಗಿಸಲು, ಹೇಗಿದೆಯಾ ಮಗ ಎಂದನು. ನಿನಗವಳು ಗೊತ್ತು, ಅವಳಿಗೆ ನಿನ್ನ ಬಗ್ಗೆನೂ ಗೊತ್ತು, ಆದರೂ ನೀವಿಬ್ರೂ ಒಂದ್ಸರಿನೂ ಮಾತಾಡಲಿಲ್ಲ ಯಾಕೆ? ಅವಳು ಸ್ನೇಹಿತೆನೋ ಅಥವಾ ಬೇರೆ ಯಾರೋ ಆಗಿದ್ರೆ ನೀನು ಹೇಳಿದ್ರಿಂದಲೇ ಅವಳು ಕಾರಲ್ಲಿ ಕುಳಿತುಕೊಳ್ತಾ ಇದ್ಲು. ಆದರೆ ಅವಳು ಯಾಕೆ ಬರಲಿಲ್ಲ? ಇನ್ವೆಸ್ಟಿಗೇಷನ್ಗೆ ನಿಂತಂತೆ ಪ್ರಶ್ನೆ ಇಟ್ಟಾಗ ಅಶ್ವಿನ್ ಸುಸ್ತಾದನು. ಅಶ್ವಿನ್ ಆಳವಾಗಿ ಉಸಿರು ಬಿಡುತ್ತಾ, ಬಿಡು ಮಗ, ಕೇಳಬೇಡ, ನಾನದ್ರ ಬಗ್ಗೆ ಹೆಚ್ಚು ಯೋಚಿಸಿದಷ್ಟು ನನಗೆ ನೋವು ಹೆಚ್ಚಾಗ್ತಾ ಇದೆ ಎಂದು ಹೇಳಿದ. ಸೌರವ್ ಆಶ್ಚರ್ಯಚಕಿತನಾದನು. ನೀನು ಅವಳನ್ನ ಪ್ರೀತಿಸ್ತಾ ಇದೀಯಾ? ಮರುಕ್ಷಣವೇ ಕಾರ್ ಸರ್ರೆಂದು ಸದ್ದು ಮಾಡುತ್ತಾ ನಿಂತು ಬಿಟ್ಟಿತು. ಅಶ್ವಿನ್ ಹೊರಗಡೆ ನೋಡುತ್ತಾ, ಈಗ ಏನೂ ಹೇಳ್ಬೇಡ, ನಾನು ಡ್ರೈವ್ ಮಾಡ್ತಾ ಇದ್ದೀನಿ ಎಂದ. ಸೌರವ್ ತನ್ನ ಸೀಟ್ ಬೆಲ್ಟನ್ನು ಬಿಚ್ಚಿ, ನೀನು ಈ ಕಡೆ ಬಾ, ನಾನು ಡ್ರೈವ್ ಮಾಡ್ತೀನಿ, ಮತ್ತೆ ನನಗೆ ವಿಷಯ ಗೊತ್ತಾಗಬೇಕು ಎಂದ. ಪ್ರಾಣ ಸ್ನೇಹಿತ ಗೆಳೆಯನ ಮನದ ತುಮುಲವನ್ನು ಬಲು ಬೇಗ ಕಂಡುಹಿಡಿದು ಬಿಟ್ಟಿದ್ದನು. ತನ್ನ ಮನಸ್ಸಿನ ಮೇಲಿನ ಭಾರವನ್ನು ಸ್ವತಃ ನಿವಾರಿಸಿಕೊಳ್ಳಲು ಬಯಸುವ ಅಶ್ವಿನ್ ಇನ್ನೂ ಸತ್ಯದಿಂದ ದೂರ ಓಡಲು ಪ್ರಯತ್ನಿಸುತ್ತಿದ್ದ. ಇರ್ಲಿ, ಈಗ ಬೇಡ ಎಂದಾಗ ಇಳಿದು ಬಂದ ಸೌರವ್ ಅಶ್ವಿನ್ ಕಡೆಯ ಡೋರ್ ಓಪನ್ ಮಾಡಿ, ಇಲ್ಲ, ಓಕೆ ಬಿಡು, ನಾನೇನನ್ನು ಕೇಳೋದಿಲ್ಲ, ಸರಿ ಈ ಕಡೆ ಬಾ ಎಂದ. ಪ್ರೀತಿಯ ಬಗ್ಗೆ ಕೇಳಿದ ನಂತರ ಅಶ್ವಿನ್ ಈಗಾಗಲೇ ಚಡಪಡಿಸುತ್ತಿದ್ದನು. ಕಾರು ಚಾಲನೆ ಮಾಡುವುದು ಅವನ ನಿಯಂತ್ರಣಕ್ಕೆ ಮೀರಿತ್ತು. ಆದ್ದರಿಂದ ಅವನು ಬಂದು ಸೌರವ್ ಪಕ್ಕದ ಸೀಟಿನಲ್ಲಿ ಕುಳಿತನು. ಸೌರವ್ ಡ್ರೈವಿಂಗ್ ಸೀಟಿನಲ್ಲಿ ಕುಳಿತನು. ಕಾರು ಈಗ ಚಲಿಸಲು ಪ್ರಾರಂಭಿಸಿತು. ಆದರೆ ಅಶ್ವಿನ್ ಮೌನವಾಗಿದ್ದನು.
ತುಸು ಸಮಯದ ಮೌನದ ನಂತರ ಸೌರವ್, ಹಾ ಹೇಳು ಎಂದಾಗ ಅಶ್ವಿನ್ ಸೀಟಿನ ಮೇಲೆ ತಲೆ ಇರಿಸಿ ಕಣ್ಣು ಮುಚ್ಚುತ್ತಾ, ಏನೂ ಇಲ್ಲ ಬಿಡು ಎಂದ. ಸೌರವ್, ನಿನ್ ಮದ್ವೆ ಇನ್ನು 3 ತಿಂಗಳಷ್ಟೇ ಇರೋದು ಮಗ, ಆದ್ರೆ ನೀನ್ ನೋಡಿದ್ರೆ ಅವಳನ್ನ ನೋಡೋದಕ್ಕೆ ಅಷ್ಟೊಂದು ಹಂಬಲಿಸ್ತಾ ಇದೀಯಾ, ಅದ್ರ ಅರ್ಥ ಏನೋ? ಆತಂಕ ಅಚ್ಚರಿ ಎರಡೂ ತುಂಬಿತ್ತು ಅವನ ದನಿಯಲ್ಲಿ. ಅಶ್ವಿನ್, ಏನರ್ಥ? ಬೇಸರದ ದನಿಯಲ್ಲಿ ಹೇಳಿದ. ಸೌರವ್ ಅಶ್ವಿನ್ ಕಡೆಗೆ ನೋಡುತ್ತಾ, ನೀನು ಅವಳನ್ನ ಪ್ರೀತಿಸ್ತಾ ಇದೀಯಾ ಮಗ ಎಂದ. ಅಶ್ವಿನ್ ತನ್ನ ಮುಖವನ್ನು ಇನ್ನೊಂದೆಡೆಗೆ ತಿರುಗಿಸಿ, ನಾನು ನಿನಗೆ ಪದೇ ಪದೇ ಆ ವಿಷಯ ಕೇಳಬೇಡ ಅಂತ ಹೇಳಿದ್ದೆ, ಹೇಳ್ತಾ ಇದ್ದೀನಿ ಎಂದ. ಸೌರವ್ ಕೋಪದಿಂದ ಹೇಳಿದ, ಹಾಗಾದ್ರೆ ನೀನ್ ಹೀಗಿರೋಕೆ ಇದೇ ಕಾರಣನಾ ಎಂದ. ಅಶ್ವಿನ್ ಆಳವಾದ ಉಸಿರನ್ನು ಹೊರಬಿಟ್ಟ. ಯಾವ ಕಾರಣನೂ ಇಲ್ಲ ಮಗ ಎಂದಾಗ ಅವನ ದನಿ ಬಾವಿಯಾಳದಿಂದ ಬಂದಂತಿತ್ತು. ಅಶ್ವಿನ್, ಅಶ್ವಿನ್, ಒಮ್ಮೆ ನನ್ನ ಕಡೆ ನೋಡು, ಎಲ್ಲಾನು ಹೇಳ್ಕೊ. ನಿಮ್ಮಿಬ್ರು ನಡುವೆ ಏನೋ ಆಗಿದೆ, ಅಥವಾ ಭಾವನಾ ಜೊತೆ ಏನಾದರೂ ಸಮಸ್ಯೆ ಆಗಿದ್ಯಾ ಈ ಹುಡುಗಿಗೆ ಎಂದ ಆತಂಕದಿಂದ. ಅಶ್ವಿನ್, ಮಗ ನೀನು ಸುಮ್ಮನೆ ಇರು ಪ್ಲೀಸ್. ನಾನು ಅವಳನ್ನು ತುಂಬ ದಿನ ಆದಮೇಲೆ ಇವತ್ತು ನೋಡ್ತಾ ಇದ್ದೀನಿ, ಅದ್ರ ಮೇಲೆ ನಿನ್ನ ಮಾತುಗಳು, ಪ್ಲೀಸ್ ಸ್ವಲ್ಪ ಹೊತ್ತು ನನ್ನ ಪಾಡಿಗೆ ನನ್ನನ್ನು ಬಿಡು ಎಂದ. ಸೌರವ್ ಕಾರನ್ನು ಒಂದು ಸ್ಥಳದಲ್ಲಿ ನಿಲ್ಲಿಸಿ ಹೊರಗೆ ಬಾ ಎಂದ. ಅಶ್ವಿನ್, ಯಾಕೆ ಎಂದ ಬೇಸರದ ಮೊಗ ಮಾಡಿ. ಸೌರವ್, ನಾನು ನಿನ್ನ ಹೊರಗೆ ಬಾ ಅಂತ ಹೇಳಿದೆ ತುಸು ಕೋಪ ಬೆರೆಸಿ ಹೇಳಿದಾಗ ತನ್ನ ಸೀಟ್ ಬೆಲ್ಟನ್ನು ಬಿಚ್ಚಿ ಅಶ್ವಿನ್ ಹೆಜ್ಜೆ ಹಾಕಿದ ಮತ್ತು ಸೌರವ್ ಕೂಡ ಅವನ ಜೊತೆಗೆ ನಡೆದ. ಸೌರವ್ ಅಶ್ವಿನ್ ಮುಂದೆ ನಿಂತು ಎರಡು ಕೈಗಳನ್ನು ಎದೆಯ ಮೇಲೆ ಕಟ್ಟಿ, ಮಾತಾಡು ಮಗ ಎಂದ. ಕಣ್ಣು ಮುಚ್ಚಿದ ಅಶ್ವಿನ್ ಎರಡು ಕೈಗಳನ್ನು ಮುಖದ ಮೇಲೆ ಇಟ್ಟುಕೊಂಡು ಒಮ್ಮೆ ಶೀತಲ್ ಧ್ಯಾನಿಸುವಂತೆ ಹೇಳಿದ.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.